ನಿಜವಾಗ್ಲೂ ಪೆನ್ಷನ್ ಅನ್ನೋದೊಂದು ಬಂದುಬಿಟ್ರೆ ನನಗಿರೋ ಟೆನ್ಷನ್ ಎಲ್ಲ ಹೊಟ್ಟೋಗತ್ತಪ್ಪ.
ಕುಮಾರ್ ಅವರು ಎಲ್ಲಿ ಇಲ್ವಲ್ಲ, ಯಾವಾಗ ಕುತ್ಕೊಂಡ ಜಾಗದಲ್ಲೇ ಇಲ್ವಲ್ಲ ಅವರು, ಎಲ್ಲೋದ್ರು? ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬೇರೆ ಬರ್ತೈತೆ, ಎಲ್ಲಿ ಕುತ್ಕೊಂಡವ್ರೆ?
ಸ್ವಾಮಿಯವರೇ, ಅದೇನು ಸವಲತ್ತುಗಳು ಸಿಗತ್ತೋ ಸಿಗಲ್ವೋ ಗೊತ್ತಿಲ್ಲ. ನಾನು ಪ್ರಯತ್ನ ಮಾಡಿ ಓಡಾಡಿ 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 ನನ್ನ ಚುಪ್ರಿ ಎಲ್ಲ ಸೌದೋಯ್ತು, ನೆತ್ತಿ ಮೇಲಿರೋ ಕೂದಲೆಲ್ಲ ಉದುರೋಯ್ತು.
ಇನ್ಕಲ್ ಬಗ್ಗೆ ಅವ್ರು ಹುಡುಕ್ತಾ ಇದ್ದೀನಿ, ಎಲ್ಲಿ ಪರದಿನ ಬರಲು ನೋಡೋಣ, ಸಿಗ್ಬೋದೇನು ನೋಡೋಣ.
ಸಾರ್ವಜನಿಕ ಸಂಪರ್ಕ ಕೇಂದ್ರನೇ?
ಹೌದು.
ನಾರಾಯಣ ಸ್ವಾಮಿ ಅವರೇ, ನಾನು ಇಲ್ಲಿ ತನಕ ಆ ಹೆಸರನ್ನೇ ಕೇಳಿಲ್ವಲ್ಲಪ್ಪ.
ಟೆನ್ಶನ್ ಬಿಡಿ, ಪೆನ್ಷನ್ ತಗೊಳ್ಳಿ.
ನಮಸ್ಕಾರ. ಇವತ್ತು ವಿಶ್ವ ಸ್ನೇಹಿತರ ದಿನ. ಹಾಗಾಗಿ ವಿಶ್ವದಲ್ಲಿರುವಂಥ ಎಲ್ಲ ಸ್ನೇಹಿತರನ್ನು ನಾವು ಇವತ್ತು ಭೇಟಿ ಆಗೋಕ್ಕಾಗಲ್ಲ. ಈಗ ಆರು ಜನ ಸ್ನೇಹಿತರನ್ನ ನಾನು ಭೇಟಿಯಾಗಿದ್ದೀನಿ. ಈ ಭೇಟಿನೇ ವಿಶ್ವ ಸ್ನೇಹಿತರ ಅಂತೇಳಿ ನಾನು ಅಂದ್ಕೊತೀನಿ. ತಮ್ಮೆಲ್ಲರಿಗೂ ಸಹ ವಿಶ್ವ ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು. Happy Friendship Day.